ಬನಹುಣ್ಣಿಮೆ ದಿನ ನಗರದ ಸಮುದಾಯದ ಹನ್ನೆರಡು ವರ್ಷದೊಳಗಿನ ಹೆಣ್ಣು ಮಕ್ಕಳಿಂದ ಅಟ್ಟಗುಣಿ ಕಾರ್ಯಕ್ರಮವನ್ನ ಆಯೋಜಿಸಲಾಗುತ್ತದೆ. ಹೆಣ್ಣು ಮಕ್ಕಳ ಏಳಿಗೆಗಾಗಿ ಸಾಂಪ್ರದಾಯಿಕವಾಗಿ ಪ್ರತಿ ವರ್ಷ ಆಚರಿಸಿಕೊಂಡು ಬರುತ್ತಿದ್ದು, ಆಚಾರ್ಯರ ಮನೆಯಿಂದ ಅರಿಶಿನದಿಂದ ಸಿಂಗರಿಸಿದ ಗೌರಮ್ಮರನ್ನ ತಂದು ಪೂಜಿಸಿ ಮಕ್ಕಳ ಕಡೆಯಿಂದ ಮೂರು, ಐದು, ಒಂಬತ್ತು ಅಕ್ಕಿಯ ಹಿಟ್ಟಿನಿಂದ ದೀಪಾರತಿ ಮಾಡಿ ಊರಿನ ಬಾಗಿಲು ತಿಪ್ಪಮ್ಮ ಗಾಣದಮ್ಮನಿಗೆ ಮಕ್ಕಳಿಂದ ಪೂಜೆ ಮಾಡಿಸಿ ದೀಪಾರತಿ ಬೆಳಗಿಸಿ ಹುಗ್ಗಿಯನ್ನ ಎಡೆಯಿಟ್ಟು ನಂತರ ಕುಂದಾಣಿ ಒನಕೆಗೆ ಪೂಜೆ ಸಲ್ಲಿಸಿ ಮಕ್ಕಳಿಂದ ವಿಧವೆಯ ಬೆನ್ನಿಗೆ ಗುದ್ದು ಕೊಟ್ಟು ಒಂದು ರೂಪಾಯಿ ದಕ್ಷಿಣೆ ನೀಡಿ ಗೌರಮ್ಮನಿಗೆ ಅಕ್ಕಿ ಬೆಲ್ಲವನ್ನ ಮಡಿಲು ಕಟ್ಟಿ ಊರಿಗೆ ಒಳಿತು ಮತ್ತು ನಮ್ಮ ಕುಲಕ್ಕೆ ಶ್ರೇಯಸ್ಸು ಎಂಬ ನಂಬಿಕೆಯಿಂದ ಈ ಅಟ್ಟಗುಣಿ ಹುಣ್ಣಿಮೆ ಆಚರಿಸಲಾಗುತ್ತದೆ.
ಆತ್ಮೀಯರೇ, ಇವತ್ತು ವಿಜಯಪುರದ ನಗರ್ತ ಮಹಿಳಾ ಸಂಘದಿಂದ ಪ್ರತಿ ವರ್ಷವೂ ಬನದ ಹುಣ್ಣಿಮೆಯ ದಿನ ಅಟ್ಗುಣಿ ಅಂತಕ್ಕಂಥ ಒಂದು ವಿಶೇಷವಾಗಿ ವಿಶಿಷ್ಟವಾಗಿರ್ತಕ್ಕಂಥ ಸಾಂಪ್ರದಾಯಿಕವಾದಂಥ ಊರ ಹಬ್ಬದ ರೀತಿಯಲ್ಲಿ ನಗರ್ತ ಜನಾಂಗದ ಹೆಣ್ಮಕ್ಳ ಕಡೆಯಿಂದ ಆಚರಣೆ ಮಾಡ್ತಕ್ಕಂಥ ಈ ಹಬ್ಬಕ್ಕೆ ಒಂದು ವಿಶೇಷತೆ ಇದೆ. ಅದರಲ್ಲಿ ವಿಶೇಷವಾಗಿ ಮಕ್ಕಳೆಲ್ಲ ಒಂದು ಮೆರವಣಿಗೆ ಮೂಲಕವಾಗಿ ಮಕ್ಕಳನ್ನ ಕರೆದೊಯ್ದು ಊರ ಬಾಗಿಲು ಮತ್ತು ತಿಪ್ಪೆ ಮತ್ತು ಗಾಣದ ಇಲ್ಲಿ ಹೋಗಿ ಪೂಜೆ ಸಲ್ಲಿಸಿ ಅಲ್ಲಿ ಊಟಕ್ಕೆ ಕರೆದು ಮತ್ತು ತದನಂತರ ದೀಪಾರತಿ, ಅಕ್ಕಿಹಿಟ್ಟಿನ ದೀಪಾರತಿಯ ಮೂಲಕವಾಗಿ ಅಲ್ಲಿ ಪೂಜೆ ಸಲ್ಲಿಸಿ ದೀಪಾರತಿ ಬೆಳಗ್ಗೆ ನಂತರ ಇದು ಅಲ್ಲಿ ದೇವರಿಗೆ ಎಡೆಯನ್ನು ಇಟ್ಟು ಮಂಗಳಾರತಿಯನ್ನು ಮಾಡಿ ಊರಿಗೆ ಒಳ್ಳೇದಾಗಲಿ ಮತ್ತು ಜನಾಂಗದ ಕುಲಸ್ಥರಿಗೆ ಶ್ರೇಯೋಭಿವೃದ್ಧಿ ಆಗಲಿ ಅಂತಂದ್ಬಿಟ್ಟು ಗೌರಿ ತಾಯಿಯಲ್ಲಿ ಸಂಕಲ್ಪ ಮಾಡ್ತಾ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ಆಚಾರ ಮನೆಯಿಂದ ಅರಿಶಿಣದ ಅಥವಾ ಮಣ್ಣಿನ ಗೌರಿಯನ್ನು ತಂದು ನಾವು ಪೂಜೆಯನ್ನು ಸಲ್ಲಿಸಿ ಆ ನಂತರದಲ್ಲಿ ಈ ಕಾರ್ಯಕ್ರಮವನ್ನು ಕೈಗೆತ್ಕೊಳ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ನಗರದ ಮಹಿಳಾ ಸಂಘದ ಅಧ್ಯಕ್ಷೆ ಲೀಲಾ ರುದ್ರಮೂರ್ತಿ, ಉಪಾಧ್ಯಕ್ಷೆ ಭಾರತಿ ವಿಶ್ವನಾಥ್, ಕಾರ್ಯದರ್ಶಿ ಭಾರತಿ ಪ್ರಭುದೇವ್, ಶ್ವೇತಾ ಮಂಜುನಾಥ್, ರಮಾ ನಟರಾಜ್, ಅಂಬಾ ಭವಾನಿ, ಭಾರತಿ ಶಿವಪ್ರಸಾದ್, ರಾಧಾ ಮನೋಹರ್ ಇನ್ನೂ ಹಲವರು ಹಾಜರಿದ್ದರು. M Muninarayana, C T V news, Vijayapura.